ಒಬ್ಬ ಹೆಣ್ಮಗಳು ಒಂದು ಬಿದಿರಿನ ಪುಟ್ಟಿ ತಗೊಂಡು ದಾರಿ ಒಳಗ ಬಿದ್ದ ಸೆಗಣಿ ತಗೊಂಡು ಪುಟ್ಟ್ಯಾಗ ಹಾಕೊಂಡು ಅದು ಸೆಗಣಿ ಒಯ್ದು ಒಯ್ದು ಹೊಲಕ್ ಹಾಕ್ತಿದ್ಲಂತೆ. ಅದನ್ನ ನೋಡಿ ಆ ಹೆಣ್ಮಗಳು ಬೆನ್ನ ಹತ್ತಿ ಮನಿಗ್ ಹೋದ. ಹೋಗಿ ಅವ್ರ ಅಪ್ಪಗೆ ಹೇಳ್ದ, ನಿನ್ನ ಮಗಳು ನನ್ನ ಮಗನಿಗೆ ಕೊಡ್ಬೇಕು. ಅವಾಗ ಅವ ಅಂದ, ನನ್ನ ಮಗಳು ಸಾಲಿಗಿಲಿ ಓದಿಲ್ರಿ, ಮತ್ ಯಾವ ಭರವಸೆದ ಮ್ಯಾಲ ಕೊಡ್ಬೇಕು ನಿಮ್ಗೆ, ನೀವು ಪರಿಚಯ ಇಲ್ಲ, ನನ್ನ ಮಗಳು ಮಾತ್ರ ಸಾಲಿ ಓದಿಲ್ಲ. ಅವಾಗ ನಾರಾಯಣ್ ರೆಡ್ಡಿ ಅಂದಂತ, ನಿನ್ನ ಮಗಳು ಸಾಲಿ ಓದ್ಲಿ ಬಿಡ್ಲಿ, ಒಕ್ಕಲ್ತನ ಮಾಡ್ಲಿ, ಹೊಲ್ದಾಗ ಕೆಲ್ಸ ಮಾಡ್ಲಿ, ಪ್ರಶ್ನೆ ಇಲ್ಲ. ಆದ್ರೆ ನಿನ್ನ ಮಗಳನ್ನ ಯಾವ ಭರವಸೆಯಿಂದ ನಾ ಸೊಸಿ ಮಾಡ್ಕೊಂತೀನಿ ಅಂದ್ರ, ಯಾವ ಕೈ ಸೆಗಣಿ ಬಳದೈತಲ್ಲ, ಸೆಗಣಿ ತುಂಬಿ ಪುಟ್ಟ್ಯಾಗ ಹಾಕೊಂಡೈತಲ್ಲ, ಆ ಕೈ ನನ್ನ ಮನಿ ಅನ್ನದ ಬೊಗಣಿ ತುಂಬಿಸ್ತೈತೆ ಅಂತ ಭರವಸೆ ಐತೆ ನನಗ. ಕನ್ಯಾ ನೋಡೋ ಕಲಾ ಹೆಂಗೈತಿ.
Dim dum da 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 dim da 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 dim dum da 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 dim da da dim.
ನೀವು ಶಿಶುನಾಳದ ಶರೀಫ್ ಅಜ್ಜಿದ್ನಲ್ಲಿ ಕೇಳಿರಿ, ಏನೋ ಘಟನಾ ನಡೀತು, ಏನೋ ಮನಸ್ಸು ತಪ್ಪು ವಿಚಾರ ಮಾಡು, ಯಾರೋ ಒಬ್ಬರಿಗೆ ಹೇಳ್ದೆ ನನಗ್ ಹೊಡಿಯವ, ನನ್ ತಪ್ಪಾಗೈತೆ ಅಂತ. ಅವರು ಬಡಗಿ ತಗೊಂಡು ಶಿಶುನಾಳ ಶರೀಫ್ ಎಲ್ಲೋ ಹೊಡೆದ್ರ ಎಲ್ಲೋ ದೂರ ಇರುವ ಹೊಡೆದಿದ್ದು ಶಿಶುನಾಳ ಶರೀಫರಿಗೆ, ಆದ್ರ ಬಾರು ಮೂಡಿದ್ದು ಗುರು ಗೋವಿಂದ ಭಟ್ಟರ ಬೆನ್ನಿನ ಮೇಲೆ. ಇದು ಗುರು ಕರುಣೆ, ಇದು ಇದು ಗುರು ಕರುಣೆ. ಅದಕ್ಕೆ ಕಲಿಯುವುದೇನು ಮನುಷ್ಯ ಅಂದ್ರೆ ಇನ್ನೊಬ್ಬರ ಸುಖದಲ್ಲಿ ಸುಖ ಪಡೋದು, ಇನ್ನೊಬ್ಬರ ಸಂತೋಷದಲ್ಲಿ ಸಂತೋಷ ಪಡೋದು, ಇನ್ನೊಬ್ಬರ ದುಃಖಕ್ಕೆ ಒಂದಿಷ್ಟು ಕಣ್ಣೀರ್ ಹಾಕೋದಷ್ಟೆ. ಥಿಚ್ ನಾಟ್ ಹಾನ್ ಅಂತ ಹೇಳಿ ಒಬ್ಬ ಮಾಂಕ್ ಇದ್ದ, ಅವನ ಹೆಸರು ಥಿಚ್ ನಾಟ್ ಹಾನ್. ಅವ ಈ ಮೈಂಡ್ ಫುಲ್ನೆಸ್ ಅಂತ ಹೇಳಿ ಒಂದು ಯೋಗ ಕಲಿಸಿದ್ರು ಅವರು. ಅವ ಹೇಳ್ತಾನ, ಮನುಷ್ಯ ಈ ಭೂಮಿಯೊಂದಿಗೆ ಎಷ್ಟು ಸಂವೇದನಾಶೀಲನಾಗಿ ಬದುಕಬೇಕು, ಈ ಭೂಮಿಯ ಮೇಲೆ ಎಷ್ಟು ಗೌರವದಿಂದ ಬದುಕು, ಈ ನಿಸರ್ಗದೊಂದಿಗೆ ಎಷ್ಟು ಪ್ರೇಮಯುತವಾಗಿ ಮನುಷ್ಯ ಬದುಕಬೇಕಂದ್ರ ಅವ ಒಂದ್ ಚಲೋ ಮಾತು ಬರಿತಾನ. ಥಿಚ್ ನಾಟ್ ಹಾನ್ ಅವನ ಹೆಸರು. ಮನುಷ್ಯನೇ, ನೀನು ಭೂಮಿ ತಾಯಿಯ ಮೇಲೆ ಇಡುವ ಪ್ರತಿಯೊಂದು ಹೆಜ್ಜೆ ಐತೆಲ್ಲ, ನೀನಿಡುವ ಪ್ರತಿಯೊಂದು ಹೆಜ್ಜೆ ಹೆಂಗಿರ್ಬೇಕು ಅಂದ್ರೆ ನಿನ್ನ ಹಡದ ತಾಯಿಗೆ ಮುತ್ತು ಕೊಟ್ಟಂಗಿರ್ಬೇಕು, ಅಂತ ಹೆಜ್ಜೆಗಳ ನೀನ್ ಇಡಬೇಕು ಭೂಮಿ ಮೇಲೆ. ಅಂದ್ರ ಇದನ್ನ ಪ್ರೀತಿಸುವುದು ಅಹಿಂಸಾ. ಇದರ ಅರ್ಥ ಏನಿದೆಯೋ ಅದನ್ನ ಪ್ರೇಮಿಸು, ಗೌರವಿಸು, ರೆಸ್ಪೆಕ್ಟ್ this existence. ಗೌರವಿಸು, ನೀನು ಏನಿದೆಯೋ ಜಗತ್ತಿನಲ್ಲಿ ಅದನ್ನ ಗೌರವಿಸಬೇಕಲ್ಲ ಮನುಷ್ಯ. ಆದ್ರೆ ಖರೆ ಗೌರವಿಸಬೇಕಂತ ನಾವು ಅಂತೀವಿ, ಪ್ರೀತಿ ಮಾಡ್ಬೇಕಂತಂತೀವಿ, ಆದ್ರೆ ಹಿಂಸೆಯ ಗುಣ ಬೆಳಿತೈತಲ್ಲ ಮನುಷ್ಯಗೆ. ಯಾಕ ಯಾವ್ದೋ ಒಂದಿರ್ಲಿ ಸ್ವಲ್ಪ ಕೆಡಿಸ್ಬೇಕಂತ ಭಾವನೆ ಬಂದಿರ್ತೈತಲ್ಲ, ಯಾಕೆ ಬರ್ತೈತಿ ಅಂದ್ರ ನಮ್ಮ ಎದೆಯೊಳಗ ಒಂದು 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 ದೋಷ ಐತಿ. ಏನು ಅಂದ್ರ ದ್ವೇಷ. ದ್ವೇಷ ಇರೋದಕ್ಕ ಮನುಷ್ಯ ಹಿಂಸೆ ಮಾಡ್ತಾನ. ದ್ವೇಷ ಇದರ ಅರ್ಥ dislike. I don't like. Dislike ಅಂದ್ರೆ ನಾನು ಇದನ್ನ ಇಷ್ಟ ಪಡೋದಿಲ್ಲ ಅಂತ. ನಾ ಇಷ್ಟ ಪಡೋದಿಲ್ಲ, ಅದಕ್ಕೆ ದ್ವೇಷ ಅಂತಾರ. ದ್ವೇಷ ಅಂದ್ರೆ ಇದು ನನಗ ಆಗಿ ಬರುದಿಲ್ಲ, ಇವ್ರು ನನಗ ಆಗಿ ಬರುದಿಲ್ಲ, ಈ ವಸ್ತು ನನಗ್ ಹಿಡಿಸುದಿಲ್ಲ ಅಂದ್ರೆ ನನಗ್ ಹಿಡಿಸಲಾರ್ದ ವಸ್ತು ಈ ಜಗತ್ತಿನೊಳಗ ಇರಬಾರ್ದಂತ ಏನರ್ಥ? ನನಗ್ ಹಿಡಿಸಲಾರ್ದ ವಸ್ತು ಈ ಜಗತ್ತಿನೊಳಗ ಇರಬಾರ್ದಂತ ನಮ್ಮ ಇಚ್ಛೆ ಏನ್ ನಡೀತೈತೇನ ಹಂಗೆ? ಈಗ ಒಬ್ಬರಿಗೆ ಸುಗರ್ ಬಂದೈತೆ ಅಂತ ತಿಳ್ಕೊಳ್ರಿ. ಸುಗರ್ ಬಂದಿದ್ರ ಸುಗರ್ ಬಂದವ ಸಕ್ರಿ ಬಿಡ್ಬೇಕಷ್ಟ. ಇಲ್ಲ ನನಗ ಸುಗರ್ ಬಂದೈತಿ ಒಟ್ಟ ಜಗತ್ತಿನೊಳಗ ಸಕ್ರಿನೇ ಇರಬಾರ್ದಂದ್ರೆ ಹೆಂಗ್ ನಡೀತೈತಿ? ನನಗ್ ಹಿಡಿಸಲಾರ್ದ ನನಗ್ ದೂರ ಇರ್ಲಿ ಅಷ್ಟೇ, ನನಗ್ ಹಿಡಿಸಲಾರ್ದ ಒಟ್ಟ ಇರಬಾರ್ದಿಲ್ಲ ಅಂದ್ರೆ ನಡೀತೈತೇನೆ? ಈಗ ಒಬ್ಬ ವ್ಯಕ್ತಿ ಇರ್ತಾನ, ಅವನಿಗೆ ಬೆಕ್ಕ ಅಡ್ಡ ಬರಬಾರ್ದು. ಅವ ಬೆಕ್ಕ ಅಡ್ಡ ಬಂದ್ರ ಕುಂತ ಬಿಡ್ತಾನ. ಎದಕ್ಕಂದ್ರ ಬೆಕ್ಕ ಅಡ್ಡ ಬಂದ್ರ ಮುಂದೇನು ಕೆಲಸ ಆಗೋದಿಲ್ಲ, ಅದು ಬೆಕ್ಕ ಅಡ್ಡ ಬರಬಾರ್ದು. ಯಾರಿಗೆ? ಒಬ್ಬ ವ್ಯಕ್ತಿ. ಇವ ಬೆಕ್ಕ ಅಡ್ಡ ಬಂದ್ರ ಮುಂದೆ ಹೆಜ್ಜೆ ಇಡುದಿಲ್ಲ, ಎದಕ್ಕಂದ್ರ ಮುಂದೆ ಏನೂ ಕೆಲಸ ಆಗೋದಿಲ್ಲ ನಮ್ಗೆ. ಇವ ಅಂತಿರ್ತಾನ, ಅದು ಬೆಕ್ಕ ಅಂತಿರ್ತೈತಿ, ಇವತ್ತ ನಮಗ ಇವ ಮನುಷ್ಯ ಅಡ್ಡ ಬಂದ ನಮ್ಗೆ ಎಲ್ಲಿ ಹಾಲು ಸಿಗುದಿಲ್ಲಪ್ಪ ಯಾವ ಮನ್ಯಾಗಂತ ಬೆಕ್ಕ ಅಂತಿರ್ತೈತಿ. ಅಂದ್ರ ಒಬ್ಬ ವ್ಯಕ್ತಿಗೆ ಬೆಕ್ಕ ಅಡ್ಡ ಬರಬಾರದು. ಒಬ್ಬ ಹುಡುಗಗ್ ಸಾಲ್ಯಾಗ ಕೇಳಿದ್ರಂತ, ನಿನಗ್ ಯಾವ ಪ್ರಾಣಿ ಇಷ್ಟ? ಅವ ಇಷ್ಟ ನ್ಯಾಷನಲ್ ಅನಿಮಲ್ಗೆ ಬರ್ಡ್ ಎಲ್ಲ ಇದ್ದು ಅವೇನ್ ಹೇಳಿಲ್ಲ, ನನಗ್ ಬೆಕ್ಕಂದ್ರ ಬಹಳ ಇಷ್ಟ ರೀ ಅಂತ. ಅವ್ರ ಸರ್ ಕೇಳಿದ್ರ, ಯಾಕ ನಿನಗ್ ಬೆಕ್ಕ ಇಷ್ಟ? ನನಗ್ ಒಟ್ಟ ಬೆಕ್ಕ ಅಡ್ಡ ಬಂತಂದ್ರ ನಮ್ಮ ಅವ್ವ ಸಾಲಿಗೆ ಹೋಗ್ಬೇಡ ಅಂತ ಹೇಳ್ರಿ, ಅದಕ್ಕ ಬೆಕ್ಕಂದ್ರ ಬಹಳ ಇಷ್ಟ ರೀ. ಅಂದ್ರ ಇವನಿಗೆ ಒಬ್ಬನಿಗೆ ಇಷ್ಟ ಅಡ್ಡ ಬಂದ್ರ ಬ್ಯಾಸರ, ಇವ್ ಒಟ್ಟ ದಿವ್ಸ ಅಡ್ಡ ಬರ್ಬೇಕನ್ನ ಒಬ್ಬ ಹುಡುಕಿ ಹುಡುಕಿ ತಂದ ಅಡ್ಡ ಬಿಡ ಇವ. ಅಂದ್ರ ನನಗ್ ಇಷ್ಟ ಆಗ್ಲಾರ್ದು ಒಟ್ಟ ಇರಬಾರ್ದಂದ್ರ ನಡಿತೈತೇನ್ ಜಗತ್ತಿನೊಳಗ? ಈಗ ನಾವೆಲ್ಲೋ ಹೊಂಟಿರ್ತೀವಿ, ಹೋಗುವಾಗ ಯಾರೋ ಕೇಳ್ತಾರ ನಮ್ ಎಲ್ಲಿಗ್ ಹೊಂಟಿರಿ ಅಂತ. ಇವ ಕುಂತ್ನ ಕೆಡಸ್ದೆಪ್ಪ ಕೆಲಸ ಅಂತ. ಅಂದ್ರ ಹೋಗುವಾಗ ಎಲ್ಲಿಗಂತ ಕೇಳಬಾರ್ದು ಇವನು. ಹೋದ ಬಸ್ ಹತ್ತದ, ಕಂಡಕ್ಟರ್ ಏನ ಅವ ತ್ರಿಕಾಲ ಜ್ಞಾನಿನ, ಮತ್ತ ಅವನು ಕೇಳ್ತಾನ ಇಲ್ಲಿ ನಿನಗೆ ಎಲ್ಲಿಗೆ ಹೊಂಟಿಯಪ್ಪ, ಏನ್ ಇಳಿತೀಯ ಬಸ್ ಅವಾಗ? ಅಂದ್ರೆ ನನಗ ಆಗ್ಲಾರ್ದಿ ಜಗತ್ತಿನೊಳಗ ನಡಿಬ ನಡಿಬಾರ್ದು ಅಂದ್ರೆ ಹೆಂಗ ಸಾಧ್ಯ ಐತಿ? ನಮಗ ಆಗ್ಲಾರ್ದು ವಸ್ತು ಇರುವುದೇ ಒಂದ್ ಸ್ವಲ್ಪ ತಡ್ಕೋಬೇಕಾಗ್ತೈತಿ ಅಷ್ಟೇ ಇಲ್ಲಿ ಜಗತ್ತಿನೊಳಗ. ನನಗ ಇಷ್ಟ ಇಲ್ಲಾರ್ದು ನನಗ ನಡಿಬಾರ್ದು ಅಂದ್ರೆ ನಡೆಯುವುದಿಲ್ಲ ಈ ಜಗತ್ತಿನೊಳಗ. What I dislike should not be here. ಇದು ನಡೆಯಂಗಿಲ್ಲ ಇದು.
ಒಂದಿಷ್ಟು ನನಗಾಗ್ಲಾರ್ದು ವಸ್ತುಗಳು ಈ ಜಗತ್ತಿನೊಳಗೆ ಇರ್ತಾವ. ಈಗ ಎಷ್ಟೋ ಮಂದಿ ತಾಯಂದಿರಿಗೆ ನಾ ನೋಡ್ತೀನಿ, ನಮಗೊಟ್ಟು ಹೆಣ್ಣು ಹುಟ್ಟಬಾರ್ದ್ರಿ ಅಂತ. ಹೆಣ್ಣಾಗ್ಯಾವ, ಹೆಣ್ಣು ಹುಟ್ಟಬಾರ್ದು. ಅಲ್ಲಿ ಹೆಣ್ಣು ಹುಟ್ಟೋದು ಗಂಡು ಹುಟ್ಟೋದು ಯಾರ ಕೈಯಾಗೈತಿ? ಮನುಷ್ಯರು ನಾವೇನ್ ತಿಳ್ಕೊಂಡಿವಿ, ತಪ್ಪು ತಿಳ್ಕೊಂಡಿವಿ ಅಷ್ಟೆ. ಇದು ಹೆಣ್ಣ ಗಂಡ ಇರುದು ಮಕ್ಕಳಷ್ಟೇ. ಅದು ಹೆಣ್ಣರೇ ಇರ್ಲಿ ಗಂಡರೇ ಇರ್ಲಿ, ಹೆಣ್ಣಂತ ತಿಳ್ಕೊಬಾರ್ದು, ಇದು ಗಂಡಂತ ತಿಳ್ಕೊಬಾರ್ದು. ಮಕ್ಕಳು ಅಂದ್ರೆ ದೀಪ ಅಷ್ಟೇ. ದೀಪಕ್ಕೆ ಗಂಡ ಹೆಣ್ಣ ಅಂತೀವೇನ? ಇಲ್ಲ. ಮಕ್ಕಳು ಅಂದ್ರ ಹೆಣ್ಣು ಅಲ್ಲ ಗಂಡು ಅಲ್ಲ, ಅದು ದೇವರು ಹಚ್ಚಿದ ತಾಜಾ ತಾಜಾ ದೀಪ ಅಂತ ತಿಳ್ಕೊಂಡು ಬಿಟ್ರೆ ಸಮಾಧಾನ ಇರ್ತೈತಿ ಮನಸ್ಸು. ಇರ್ದ ಇದ್ರ ಏಸ್ ಹಡ್ಕೊಂತ ಹೋಗೋರು ನೀವು ಅಷ್ಟ. ಅದಕ್ಕೆ ಇದು ಆಗೋದಿಲ್ಲ ಅಂತ ಅನ್ನೋದಲ್ಲ, ನಮ್ಮ ಒಂದಿಷ್ಟು ಆಗ್ಲಾದ ಇರ್ತೈತೆಲ್ಲ, ದ್ವೇಷ ಮಾಡಬಾರ್ದ ಮನುಷ್ಯ. ಈಗ ಒಕ್ಕಲ್ತನ ಮಾಡ್ತೈತ ನಾವು, ಅಥವಾ ಒಕ್ಕಲ್ತನ ಮಾಡೋರು ಹೆಣ್ಮಕ್ಳು ಒಕ್ಕಲ್ತನ ಮಾಡ್ತಾರ, ಹೊಲ್ದಾಗ ಕೆಲ್ಸ ಮಾಡ್ತಾರ. ಈಗ ಒಕ್ಕಲ್ತನ ಮಾಡೋ ಹುಡುಗ ನಮಗ್ ಇಷ್ಟನೇ ಇಲ್ಲ ನೋಡ್ರಿ, ಕನ್ಯನ ಕೊಡಬಾರ್ದು ಅವನಿಗಂದ್ರೆ ಹೆಂಗ್ ನಡೀತೈತೆ ಜಗತ್? ನೀವ್ ಕೇಳ್ರಿ ಪಾಪ, ಇವತ್ತು ಹಳ್ಳ್ಯಾಗ ಬಹಳ ಸಮಸ್ಯೆ ಇರೋದಂದ್ರ ಒಕ್ಕಲ್ತನ ಮಾಡೋರ್ಗೆ ಒಟ್ಟು ಕನ್ಯಾ ಕೊಡೋದು. ನೀವ್ ಯಾರ ಕೇಳ್ರಿ, ಅವ್ ಕನ್ಯಾ ಐತೆ ಅಂತಲ್ಲಪ್ಪ ನಿಮ್ ಮನ್ಯಾಗ, ಮತ್ ಮಗಳ ಅದಾಳಂತಲ್ಲ, ನಮ್ ಹುಡುಗ ಒಕ್ಕಲ್ತನ ಮಾಡ್ತಾನ, ಐವತ್ ಎಕರೆ ಹೊಲ ಐತಿ. ಇಲ್ರಿ ನಮ್ಮ ಮನ್ಯಾನವ್ರಿಗೆ ಕೇಳಿ ಹೇಳ್ತೀನಿ ಅಂದ್ರೆ ಇವ ಏನ್ ಗಂಡ್ಮಗ ಅಲ್ಲ, ನೀವು ಮನ್ಯಾನವ್ರಿಗೆ ಕೇಳಿ ಹೇಳ್ತೀನಿ. ಒಂದ್ ಸಿನಿಮಾ ಶೂಟಿಂಗ್ ನಡೆದಿತ್ತಂತ. ಸಿನಿಮಾ ಶೂಟಿಂಗ್ ನಡೆದಾಗ, ಇವ್ ಶೂಟಿಂಗ್ ನಡೆದಾಗ ಹುಡುಗರು ಹೋಗ್ತಾವ ನೋಡ್ರಿ ನೋಡಾಕ, ಅದು ನೋಡ್ಕೊಂತ ನಿಂತಿತ್ತಂತ. ಬೆಳಿಗ್ಗಿಂದ ನೋಡ್ದವ ಒಬ್ಬ ಏನು ಮಾಡ್ತಿದ್ದಿಲ್ಲ, ಸುಮ್ನ ಆಕ್ಟಿಂಗ್ ಮಾಡೋದು ಕೂಡೋದಷ್ಟ. ಆ ಹುಡುಗಗ್ ತಲಿ ಕೆಟ್ಟತಂತ. ಅವನ ಹತ್ರ ಹೋದ, ಅಲ್ರಿ ಇಷ್ಟತನ ಸಿನಿಮಾ ಬೆಳಗ್ಗಿಂದ ಶೂಟಿಂಗ್ ಮಾಡಾಕತ್ತಾರ, ಎಲ್ಲರೂ ಡೈಲಾಗ್ ಹೇಳ್ತಾರ, ನೀವು ಒಂದು ಡೈಲಾಗ್ ಹೇಳಿಲ್ಲಲ್ಲ, ನಿಮ್ದು ಏನಪ್ಪ? ಅವಾಗ ಅವ ಅಂದಂತಿಲ್ಲಪ್ಪ, ನಮ್ದು ಗಂಡನ ಪಾತ್ರ ಐತ್, ನಮ್ದು ನಮ್ದೇನೋ ಡೈಲಾಗ್ ಇರೋದಿಲ್ಲ, ಸುಮ್ಮನೆ ಕೂಡೋದ, ಅವ್ರು ಏನ್ ಹೇಳ್ತಾರ ಅಷ್ಟ್ ಕೇಳೋದು ನಮ್ದು ನಮ್ದು ಡೈಲಾಗ್ ಇಲ್ಲಾರ್ದ ಪಾತ್ರ ನಮ್ದು. ಅಂದ್ರ ಒಕ್ಕಲತನ ಮಾಡ ಹೆಣ್ಮಗಳಿಗೆ, ಒಕ್ಕಲತನ ಮಾಡ ಹುಡುಗ ಕನ್ಯಾ ಕೊಡಬಾರ್ದು, ವರ ಕೊಡಬಾರ್ದು, ನಡಿತೈತಿ ಹೆಂಗ ಜಗತ್ತು? ಎಲ್ಲಾ ಇಂಬ್ಯಾಲೆನ್ಸ್ ಆಗ್ತೈತಿ ಇದು ಜಗತ್ತು. ಒಬ್ರು ನಾರಾಯಣ್ ರೆಡ್ಡಿ ಅಂತ ಹೇಳಿ ಒಬ್ರು ಈ ಸಾವಯವ ಕೃಷಿಕರಿದ್ರು, ನಾರಾಯಣ್ ರೆಡ್ಡಿ ಅವ್ರ ಹೆಸರು. ಅವ್ರು ಒಕ್ಕಲ್ತನ ಮಾಡ್ತಿದ್ರು, ಬಹಳ ಒಳ್ಳೆ ಶ್ರೇಷ್ಠ ಹೆಸರು ಅವ್ರದ್ದು, ಬಹಳ ದೊಡ್ಡ ಹೆಸರು. ಅವ್ರ ಮಗನಿಗೆ ಕನ್ಯಾ ಹುಡುಕ್ತಿದ್ರು ಅವ್ರು. ಅವ್ರು ಹೆಂಗ್ ಕನ್ಯಾ ಹುಡುಕುದ್ರ ಅಂದ್ರೆ, ಕನ್ಯಾ ಹುಡುಕು ಟೆಕ್ನಿಕ್ ನೋಡ್ರಿ ಇದು. ನಾವು ಹುಡುಕ್ತಿವಿ ಮಕ್ಕಳಿಗೆ ಕನ್ಯಾ ಹೆಂಗಂದ್ರ ಒಂದು ರೆಸ್ಯೂಮ್ ತಯಾರು ಮಾಡ್ತೀವಿ, ಬಯೋಡಾಟಾ ತಯಾರು ಮಾಡ್ತೀವಿ, ಅವ್ರ ಇವ್ರ ವ್ಯಾಟ್ಸಪ್ಗೆ, ಇವ್ರ ಅವ್ರ ವ್ಯಾಟ್ಸಪ್ಗೆ, ಒಟ್ಟ ಒಂದ್ ಸಾವಿರ ಆಗಿರ್ತಾವ. ಮ್ಯಾಟ್ರಿಮೋನಿಗೆ ಹೋಗ್ತೀವಿ ನಾವು. ಆದ್ರ ನಾರಾಯಣ್ ರೆಡ್ಡಿ ಹಂಗ ಮಗನಿಗೆ ಕನ್ಯಾ ಹುಡುಕ್ ಹಳ್ಳಿ ಹಳ್ಳಿ ಹೋಗ್ತಿದ್ರು ಅವ್ರು. ಹಳ್ಳಿ ಹಳ್ಳಿ ಹೋಗಿ ಹೊಲ ಹೊಲ ಅಡ್ಡಾಡ್ತಿದ್ರು ಅವ್ರು.
ಹೊಲ ಹೊಲ ಅಡ್ಡಾಡ್ತಿದ್ರು. ಅವಾಗ ಒಂದ್ ಸಾಯಂಕಾಲ ಒಂದ್ ಒಬ್ಬ ಹೆಣ್ಮಗಳು ಒಂದು ಬಿದಿರಿನ ಪುಟ್ಟಿ ತಗೊಂಡು ದಾರಿ ಒಳಗ ಬಿದ್ದ ಸೆಗಣಿ ತಗೊಂಡು ಪುಟ್ಟ್ಯಾಗ ಹಾಕೊಂಡು ಅದು ಸೆಗಣಿ ಒಯ್ದು ಒಯ್ದು ಹೊಲಕ್ ಹಾಕ್ತಿದ್ಲಂತೆ. ಅದನ್ನ ನೋಡಿ ಆ ಹೆಣ್ಮಗಳು ಬೆನ್ನ ಹತ್ತಿ ಮನಿಗ್ ಹೋದ. ಹೋಗಿ ಅವ್ರ ಅಪ್ಪಗೆ ಹೇಳ್ದ, ನಿನ್ನ ಮಗಳು ನನ್ನ ಮಗನಿಗೆ ಕೊಡ್ಬೇಕು. ಅವಾಗ ಅವ ಅಂದ, ನನ್ನ ಮಗಳು ಸಾಲಿಗಿಲಿ ಓದಿಲ್ರಿ, ಮತ್ ಯಾವ ಭರವಸೆದ ಮ್ಯಾಲ ಕೊಡ್ಬೇಕು ನಿಮ್ಗೆ, ನೀವು ಪರಿಚಯ ಇಲ್ಲ, ನನ್ನ ಮಗಳು ಮಾತ್ರ ಸಾಲಿ ಓದಿಲ್ಲ. ಅವಾಗ ನಾರಾಯಣ್ ರೆಡ್ಡಿ ಅಂದಂತ, ನಿನ್ನ ಮಗಳು ಸಾಲಿ ಓದ್ಲಿ ಬಿಡ್ಲಿ, ಒಕ್ಕಲ್ತನ ಮಾಡ್ಲಿ, ಹೊಲ್ದಾಗ ಕೆಲ್ಸ ಮಾಡ್ಲಿ, ಪ್ರಶ್ನೆ ಇಲ್ಲ. ಆದ್ರ ನಿನ್ನ ಮಗಳನ್ನ ಯಾವ ಭರವಸೆಯಿಂದ ನಾ ಸೊಸಿ ಮಾಡ್ಕೊಂತೀನಿ ಅಂದ್ರ, ಯಾವ ಕೈ ಸೆಗಣಿ ಬಳದೈತಲ್ಲ, ಸೆಗಣಿ ತುಂಬಿ ಪುಟ್ಟ್ಯಾಗ ಹಾಕೊಂಡೈತಲ್ಲ, ಆ ಕೈ ನನ್ನ ಮನಿ ಅನ್ನದ ಬೊಗಣಿ ತುಂಬಿಸ್ತೈತೆ ಅಂತ ಭರವಸೆ ಐತೆ ನನಗ. ಕನ್ಯಾ ನೋಡೋ ಕಲಾ ಹೆಂಗೈತಿ. ಅದಕ್ಕ ನಮಗ ಆಗ್ಲಾರ್ದವ್ರು ಆಗ್ಲಾರ್ದ ವಸ್ತು ಈ ಭೂಮಿ ಮೇಲೆ ಇರ್ಬೇಕಂದ್ರ ನಡೆಯುವುದಿಲ್ಲ. ಇದು ಇರುವುದೇ ಒಂದಿಷ್ಟು. ಈಗ ನಿಮ್ಮೂರ್ ಬ್ಯಾಡಗಿ ಎದಕ್ ಫೇಮಸ್ಸು? ಮೆಣಸಿನಕಾಯಿಗೆ ಬಹಳ ಫೇಮಸ್. ಮೆಣಸಿನಕಾಯಿ ಹಂಗ ಇರ್ತೈತಿ ಅನ್ನೋದು ಘಾಟ್ ಇರ್ತೈತಿಲ್ಲ. ಏ ಘಾಟ್ ಐತ್ರಿ ಇದು ಬ್ಯಾಡ್ರಿ ಅಂತ ವ್ಯಾಪಾರ ಮಾಡೋದು ಬಿಟ್ಟಿದ್ರ ಕರ್ನಾಟಕದೊಳಗ ಬ್ಯಾಡಗಿ ಚಿಲ್ಲಿ ಕ್ಯಾಪಿಟಲ್ ಅಂತ ಅನಸ್ಕೊಳ್ತಿರ್ಲಿಲ್ಲ, ಅದು ಅಷ್ಟು ಸಾಧ್ಯ ಇರ್ಲಿಲ್ಲ. ಒಂದ್ ಸ್ವಲ್ಪ ಘಾಟ್ ಸಹಿಸ್ಕೊಂಡಿದ್ದಕ್ಕೆ ಕ್ಯಾಪಿಟಲ್ ಆಗೈತೆ ಅಷ್ಟೇ. ಮತ್ತೆ ಎಲ್ಲರ ಮನ್ಯಾಗೂ ಕ್ಯಾಪಿಟಲ್ ತುಂಬೈತದ, ಇರದೇ ಇದ್ರೆ ಹೆಂಗ ತುಂಬುತ್ತಿತ್ತು ಹೇಳ್ರಿ. ಒಂದಿಷ್ಟು ತಡ್ಕೋಬೇಕಾಗ್ತೈತಿ, ನಮಗ ಆಗ್ಲಾರ್ದ ವಸ್ತುನು ಇರ್ತೈತಿ ಜಗತ್ತಿನೊಳಗ. ದ್ವೇಷ ಮಾಡಬಾರ್ದಷ್ಟೇ.